ಮಾತಾಡೋ ಏನೋ ಮಾತಾಡೋದು ಏ ಲೇ ಮಾತಾಡೋ ಯಾರೋ ನೀನು ಹೋಗಲ್ಲೇ ಒಗ ಹೋಗ ಏ ಟ್ರಾಫಿಕ್ ಪೊಲೀಸ್ ಕಡೆಯಲಿ ಏಲೀಸ್ ಕಡೆ ಬರ್ಬೇಕಲ್ಲೇ ಏಲೀಸ್ ಇಲ್ ಬರ್ಬೇಕು ಏ ಟ್ರಾಫಿಕ್ ಪೊಲೀಸ್ ಇಲ್ಲಿ ಬರ್ಬೇಕು ಏ ಹೌದಾ ತೆಗೆಯಲ್ಲ ಹೋಗ ತೆಗೆಯಲ್ಲ ಹೋಗ ತೆಗಿಯಲ್ಲ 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 ಟ್ರಾಫಿಕ್ ಪೊಲೀಸ್ ಬರಲಿಲ್ಲ ತೆಗಿಯಲ್ಲ ಗಾಡಿ ತೆಗಿಯಲ್ಲ ಗಾಡಿ ತೆಗೆಯಲ್ಲ ಟ್ರಾಫಿಕ್ ಪೊಲೀಸ್ ಕಡೆದು ಏ ಹೋಗಲ್ಲೇ ಟ್ರಾಫಿಕ್ ಪೊಲೀಸ್ ಕಡೆ ಲೇ ಲೇ ಯಾರ್ಗೈತ ಮಾತೋ ಪೊಲೀಸ್ ಕಸ ಅರೆಸ್ಟ್ ಮಾಡಿಸ್ತೀನಿ ನಿಂಗೆ ಏನಾದ್ರು ಕಂಪ್ಲೇಂಟ್ ಕೊಡು ಓ ಕಂಪ್ಲೇಂಟ್ ಓ ಕಂಪ್ಲೇಂಟ್ ಓ ಕಂಪ್ಲೇಂಟ್ ಓ ಕಂಪ್ಲೇಂಟ್ ಕೊಡೋ ಕಂಪ್ಲೇಂಟ್ ಓ ಕಂಪ್ಲೇಂಟ್ ಓ ಕಂಪ್ಲೇಂಟ್ ಕೊಡು ಓ ಕಂಪ್ಲೇಂಟ್ ಕೊಡು ನನಗ್ ಬೇಕಾಗಿಲ್ಲ ನೀವೋ ಕಂಪ್ಲೇಂಟ್ ಕೊಡು ಕೊಡೋ ಗಾಡಿಯಲ್ಲಿ ಕಡೆಯಲ್ಲಿ ಬರ್ಲಿ ಪೊಲೀಸ್ ಬರ್ಲಿ ಹೋಗ ಪೊಲೀಸ್ ಬರ್ವಾಗಲ್ಲ ನಮಸ್ಕಾರ ನಮಸ್ಕಾರ ನೋಡಿ ಇದು ಏಕಲ್ಲ ಇದು ಜಿ ಕೆ ರೋಡು ಮೊನ್ನೆ ಅಲ್ಲ ಜಿ ಕೆ ಬಿ ಕೆ ರೋಡು ಒಂದು ಆರು ರೋಡ್ಗೆ ಈಗ ವೈಟ್ ಟಾಪಿಂಗ್ ಮಾಡ್ಬೇಕು ಅಂತ ಕಿತ್ ಹಾಕಿದ್ದಾರೆ ನೋಡಿ ಚೆನ್ನಾಗಿರೋ ರೋಡ್ ಅನ್ನ ಈ ಮಾಲ್ ಈ ಮಾಲ್ ಏಷ್ಯಾ ಚೆನ್ನಾಗಿರೋ ರೋಡನ್ನ ಕಿತ್ತ ಹಾಕ್ಬಿಟ್ಟು ಇವತ್ತು ಟಾರ್ ಟಾರ್ ಹಾಕಿ ಬಂದಿದ್ದಾರೆ ಕಾಂಟ್ರಾಕ್ಟ್ರು ಯಾವ್ದೇ ಡೀಟೇಲ್ಸ್ ಇಲ್ಲ ನೋಡಿ ಆಮೇಲೆ ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಇಲ್ಲಿ ನೋಡಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಯಾವುದೇ ಟ್ರಾಫಿಕ್ ಪೊಲೀಸ್ ಅವರು ಇಲ್ಲ ಇಲ್ಲಿ ಟಿಕ್ಕ ಮುಚ್ಚ್ರಲ್ಲ ಯಾರು ಓ ಟ್ರಾಫಿಕ್ ಪೊಲೀಸ್ಗಳು ಯಾರು ಹೇಳ್ತಾ ನೀನು मरियाजी कोई बात ना ले मरियाजी कोई बात ना ले वो ट्रैफिक पुलिस वाला ले ಹೋಗ ಟ್ರಾಫಿಕ್ ಪೊಲೀಸ್ಗಳು ಹೋಗಾ ಟ್ರಾಫಿಕ್ ಪೊಲೀಸ್ಗಳು ಹೋಗಲೇ ಹೋಗ ಟ್ರಾಫಿಕ್ ಪೊಲೀಸ್ಗಳು ನೀನು ಏನಾದ್ರೂ ಚೇಂಜಿನಾ ಬಾಯಿ ಮುಚ್ಚಂಗೇ ಅರೆ ಅರೆಶ್ ಮಾಡ್ತೀ ವರ್ಡಾಕ್ ಬಿಡ್ತೀ ನಿಂಗೆ ಅಲ್ಲ ನಿನ್ನ ಅರೆಸ್ಟ್ ಮಾಡಿ ವರ್ಡಾಕ್ ಮಾಡಕತ್ತೆ ಏ ನೀನು ಏನು ಇದ್ರೋ ಹೋಗಿ ಕಂಪ್ಲೇಂಟ್ ಕೊಡ್ಸ್ತೀಯಾ ನನ್ನ ಕೈ ಮಾತಾಡಬೇಡ ನೀನು ನೀನೇ ನಿんで ಅಲ್ಲ ನಾನು ನಿನ್ನದ ಮಾತಾಡಲಿಲ್ಲ ಈಗವನ್ನ ಮಾಡಕ ಏ ತೆಕ್ಕಿ ಗುರು ಮುಂದೆ ತೆಕ್ಕಿ ಗುರು ನಾನು ನನಗೆ ಏಕವಚನ ಮಾರಾಟ ನೀನು ಅಲ್ಲ ಏ ಹೋಗಲೇ ನೀನ ಒಬ್ಬ ದೊಡ್ಡ ಲಫಡಂಗ ಹೋಗಲೇ ತಿಕಾ ಮುಚ್ಚಕೊಂಡೆ ನನಗಲ್ತಾನೆ

ಕಾಲದ್ ಟ್ರಾಪಿಕ್ ಬಲಿ ನಿಂತಾನೆ ಟ್ರಾಪಿಕ್ ಬಳಿ ಮಾಡ್ ಯಾರೇ ಬಿಡಿ ಚೆನ್ನಾಗಿ ರೋಡ್ ಹಾಕಿದಾರೆ ನಾನು ಪ್ರಚಯ ಮಾಡ್ತಾ ಇದ್ರೆ ನನಗೆ ಅವಾಗ ನೀನು ಓದಕ ಹಾಕಿದ ನೀನ್ ಅವನಕ ನೀನ್ ನಿಮ್ಗೆ ಅಲ್ಲ ಅಲ್ಲ ಚೆನ್ನಾಗಿರೋ ಕಿತ್ತಾಕಿದಾರ ನಾನ್ ಪ್ರಚಯ ಮಾಡ್ತಾ ಇದ್ರೆ ಹೇಳಿ ಅಲ್ಲ ಅಲ್ಲ ಇವ್ರೊಬ್ಬರ್ಗಿರೋದು ನಮ್ದು ಅಲ್ಲಿ ಏನೋ ತಪ್ಪು ತಪ್ಪೇ का आवाज आकर दिन यू हैव गॉट अ कॉल कॉल द पुलिस कॉल द ट्रैफिक पुलिस कॉल द ट्रैफिक पुलिस यू डोंट आर्ग्यू विद मी ना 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 ना

ಟ್ರಾಫಿಕ್ ಪೊಲೀಸ್ ಅಲ್ಲಿ ಇಲ್ಲ ಎಲ್ಎನ್ಟಿ ಇಂದ ರೋಡ್ ಕಿತ್ತು ಹಾಕಿದರ ಈಗಲೇ ತಗೊಂಡು ಬಂತು ನೋಡಿ ಹೆಡ್ ಟ್ರಾಫಿಕ್ ಬ್ಲಾಕ್ ಆಗಿದೆ ನೋಡಿ ಕಡೆ ಬ್ಲಾಕ್ ಆಗಿದೆ ಇಕಡೆನ್ ಬ್ಲಾಕ್ ಆಗಿದೆ ಯಾವ ಟ್ರಾಫಿಕ್ ಪೊಲೀಸರು ಅವರು ಇಲ್ಲ ಇಲ್ಲ ಇವನು ಕಾಂಟ್ರಾಕ್ಟರ್ ಹೇಳಿದನ ಕಿತ್ತು ಹಾಕಿದಾನೆ ಯು डोंಟ್ ಯು डोंಟ್ ಫೈಟ್ ಮ್ಯಾಡಮ್ ವಾಟ್ ಎವರ್ ಪೊಲೀಸ್ ಕಾಲ್ ಪೊಲೀಸ್ ನೋಡಿ ನೋಡಿ ಹೆಂಗೆ ಜನ ಒಡ್ಲಾಡತಾ ಇದಾರೆ ಇಲ್ಲಿ ಒಬ್ಬ ಟ್ರಾಫಿಕ್ कोणी ಇಲ್ಲಿ ಹಾ